ಎಲ್ರಿಗೂ ನಮಸ್ಕಾರ. ನಾಡ ಹಬ್ಬ ದಸರಾ ಇನ್ನೇನು ಬಂದೇ ಬಿಡ್ತು. ದುಬಾರೆ ಕ್ಯಾಂಪಲ್ಲಿ ಮೊದಲನೇ ಬ್ಯಾಚಲ್ಲಿ ಮೂರು ಆನೆಗಳು ಹೋಗಿದ್ದು, ಗೋಪಿ, ಕಂಜನ್ನು ಮತ್ತು ಧನಂಜಯ ಮೂರು ಆನೆಗಳು ಹೋಗಿದ್ದು.
ಇದನ್ನ ಕೊಟ್ಟುಡು.
ಆದರೆ ಎರಡನೇ ಬ್ಯಾಚಲ್ಲಿ ಇಲ್ಲಿಂದ ಪ್ರಶಾಂತ ಮತ್ತು ಸುಗ್ರೀವ ಎರಡು ಆನೆಗಳು ಹೋಗ್ತಾ ಇದ್ದಾವೆ. ಬನ್ನಿ, ಯಾವ್ದು ಯಾವ ರೀತಿ ರೆಡಿ ಆಗ್ತಿದ್ವೆ, ಹೇಗೆಲ್ಲ ರೆಡಿ ಆಗುತ್ತೆ ಮತ್ತು ದಸರಾದಲ್ಲಿ ಹೇಗೆಲ್ಲ ಪಾಲ್ಗೊಳ್ಳುತ್ತೆ ಅಂತ ಅವರ ಕವಾಡಿ ಮತ್ತು ಮಾವತರನ್ನ ಮಾತಾಡಿಸಿ ತಿಳ್ಕೊಳ್ಳೋಣ. ದಸರಾ ಕರ್ಕೊಂಡು ಹೋಗ್ತಾ ಇಲ್ಲ ನಮ್ಮ
ನಮಗೆ ಐದು ಆರು ವರ್ಷ ಗ್ಯಾಪ್ ಬೇಕು.
ಒಳ್ಳೆ ಚೆನ್ನಾಗಿ ಮೈ ಜೂಸ್ಕೋತವನ್ನೆಲ್ಲ.
ಚೆನ್ನಾಗಿ ಬರ್ತದೆ. ಒಂದು ಎಂಟು ದಿವಸ ಬೇಗ.
ಎಷ್ಟಿದ್ದ ಕಳೆದ ಸರಿಯ?
ಕಳೆದ ಸರಿ ನಾಲ್ಕು ಎಂಬತ್ತೈದು
ಹ್ಮ್ ಈ ಸರಿ ಐದ್ರ ಮೇಲೆ ಬದಾಡ್ತಾನ.
ಜಾಸ್ತಿ ಬರ್ತಿತ್ತು, ಈಗ ಕಮ್ಮಿ ಆಗ್ಬಿಡ್ತು, ಸರಿ ಕಮ್ಮಿ ಆಯ್ತು.
ಹಾ, ಅದೇ ಮದ ಬಂತಲ್ಲ ನಿಜವಾಗ್ಲೂ ಒಂಥರ.
ಹಾಂ ಹಾಂ ಅಲ್ಲ
ಇವತ್ತು ಪ್ರಶಾಂತ ಎರಡನೇ ಬ್ಯಾಚಲ್ಲಿ ದಸರಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಪ್ರಶಾಂತನ ಮೈ ಸ್ನಾನ ಮಾಡ್ತಾ ಇದ್ರು ಚಿನ್ನಪ್ಪಣ್ಣ ಅದ್ರ ಮಾವತ್ರು. ನಾವು ಸ್ವಲ್ಪ ನೋಡಿ ಟ್ರೈ ಮಾಡ್ತೀನಿ, ಅವನೇನೋ ಎದ್ದೇಳೋ ತನಕ ಅವ್ನ ಹಿಂದೆ ಮುಂದೆ ಏನಾರು ಹೋಗಿ ತಿವಿದ್ಬಿಟ್ರೆ ಕಷ್ಟ. ಅವ್ನಿಗೀಗ ಮದ ಬಂದು ಇವಾಗ ಕೂಲ್ ಆಗವನೆ, ಮದ ಎಲ್ಲ ಇವಾಗ ಇಳ್ದಿದೆ. ಮತ್ತೆ ಅದಕ್ಕೆ ಅದು ಹಿಂದೆ ಇರ್ತೀನಿ. ಇದು ಏನೋ ಒಂಥರ ಖುಷಿ ಅನ್ಸುತ್ತೆ ನಾವು ಅವನಿಗೆ ಸ್ನಾನ ಮಾಡ್ಸಕ್ಕೆ ದಸರಕ್ಕೆ ಅವ್ನು ಹೋಗ್ತಾ ಇರೋದ್ರಿಂದ. ಸುಮ್ಮನೆ ಹಿಂಗ್ ಉಜ್ಜಿಸ್ಕೋತೇನ ಚಿನ್ನಪ್ಪಣ್ಣ? ಹಾ, ಆತರ ಏನೋ ಇದ್ ಮಾಡಲ್ಲ ಎದ್ದು.
ಹಾಂ ಹ್ಞೂ ಅಂಥದ್ದೇನಿಲ್ಲ. ಕೆರಿ ಆದಮೇಲೆ ನಾನು ಅಲ್ಲೆಲ್ಲರೂ ಕುತ್ಕೊಂಡಿದ್ರೆ ಸಾಕು, ನೀವೇ ಮಾಡ್ಬೋದು.
ಹ್ಮ್, ಹೌದಾ? ಮದ ಏನಾರು ಇಲ್ದೆ ಹೋದಾಗ. ಹ್ಮ್, ಈಗ ನೀವ್ ಇಲ್ದೆ ಹೋದ್ರು ನಮ್ ಜೊತೆನೆ ಮೈ ತೊಳಸ್ಕೋತಾನೆ, ಉಜ್ಜಿಸ್ಕೋತಾನೆ ಈ ತರ.
ಹಾಂ ಹಾಂ ಆನೆ ಹಿಡಿಯೋಕ್ಕೆ ಹೋಗಿ ಬಂದು ಆನೆ ಹತ್ರ ಬಂದಿಲ್ಲ, ಬರ್ತೀನಿ ಹೇಳ್ಕೊಂಡು ಹುಡುಗನಿಗೆ
ಹ್ಮ್ ಹಾ, ಎದ್ದೇಳು, ನಾನಿಲ್ಲಿದ್ದೀನಿ.
ಹುಡುಗನಿಗೆ ಹೇಳ್ಕೊಂಡು ಹೋಗ್ಬಿಡೋದು.
ಹಾ
ಮ ಈ ಥರ ಈ ಥರ ಮಾಡ್ಬಿಡು, ಎಣ್ಣೆ ಹಾಕು, ಮತ್ತು ಸೈನ್ಯ ಎಲ್ಲ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗ್ಬಿಡೋದು.
ಹಾ ಹ್ಮ್ ಹ್ಮ್ ಹ್ಮ್
ಅವರೇ ಮಾಡ್ಕೋತಾರೆ. ಬಿಟ್ಟು.
ಆ ಅಲ್ಲ, ನೀವಿದ್ರೆ ನಮ್ಗೊಂದ್ ಧೈರ್ಯ, ನೀವಿಲ್ದೆ ಹೋದ್ರೆ ಕಷ್ಟಪ್ಪ.
ಹಾಂ ಹಾಂ ಹೌದು ಹೌದು ಹೌದು.
ಚಿನ್ನಪ್ಪಣ್ಣ ಫಸ್ಟ್ ಬ್ಯಾಚಲ್ಲಿ ನಮ್ಮ ಪ್ರಶಾಂತನ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಸೆಕೆಂಡ್ ಬ್ಯಾಚಲ್ಲಿ ನೋಡಿ ಅವ್ರ ಮುಖ ಯಾವ ತರ ಅರಳಿದೆ ಅಂತ ಚಿನ್ನಪ್ಪಣ್ಣ ಮುಖ.
ಸತ್ ಸತ್
ಇವತ್ತು ಪ್ರಶಾಂತ ದಸರಕ್ಕೆ ಹೋಗ್ತಿದ್ದಾನೆ, ನಾವು ನೇರವಾಗಿ ಎಲ್ಲೂ ಉಳ್ಕೊಳ್ಳಲ್ಲಪ್ಪ, ನಾವು ಮೈಸೂರಿಗೆ ಹೋಗ್ಬಿಡ್ತೀವಿ ಅಂತ.
ಸತ್ ಸತ್ ಸರಿ ಸರಿ ಬಿಟ್ಟು ಬಿಟ್ಟು.
ಇವಾಗ ಅವನಿಗೆ ಕಳೆದ ತಿಂಗಳು ನಾವು ಬಂದಾಗ್ಲೂ ಕೂಡ ಅವನಿಗೆ ಮದ ಇತ್ತು. ಇವಾಗ ದಸರಕ್ಕೆ ಹೋಗೋದ್ಕಿಂತ ಮುಂಚೆ ಮದ ಎಲ್ಲ ಇಳಿಸ್ಕೊಂಡು ಆರಾಮಾಗಿ ಆಗಿದ್ದಾನೆ. ಆ ಕಡೆ ಎಲ್ಲ ಮೈಯೆಲ್ಲ ಉಜ್ಜಿದ್ದಾರೆ, ಇನ್ನು ಒಂದ್ ಸೈಡು
ಹ್ಞೂ ಹ್ಞೂ ಸರಿ.
ಆ ಕಡೆ ಮಲ್ಕೊ ಅಂದಾಗ ಮಲ್ಗಿದ್ದ, ಇವಾಗ ನೋಡಿ ಈ ಕಡೆ ಮಲ್ಕೊ ಅಂತ ಇದ್ದಾರೆ ನೋಡಿ, ಈ ಕಡೆ ಮಲ್ಕೋತಿದ್ದಾನೆ.
ಹಾಂ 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 ಹ್ಞೂ
ನಿಜವಾಗ್ಲು
ಈ ತೊಳಿರಿ.
ಎಂತ ಒಂದು ದೊಡ್ಡ ಆನೆನ ಈ ತರ ಮಲ್ಕೋ ಕೂತ್ಕೋ ನಿಂತ್ಕೋ ಅಂದ್ರೆ ಎಷ್ಟ್ ಚೆನ್ನಾಗಿ ಹೇಳ ಮತ್ ಕೇಳವ್ರೆ ನೋಡಿ. ಇವತ್ತು ಯಾವ್ಯಾವ ಆನೆ ಮ- ಚಿನ್ನಪ್ಪಣ ಹೋಗ್ತಾ ಇರೋದು ದಸರಾಕ್ಕೆ?
ಇದೊಂದು
ಹಾ,
ಸುಗ್ರೀವ
ಸುಗ್ರೀವ.
ಸುಗ್ರೀವ. ಯಾಕೆ ಹರ್ಷ ಮತ್ತೆ ಅಯ್ಯಪ್ಪ?
ಅಯ್ಯಪ್ಪನಿಗೆ ಸ್ವಲ್ಪ ಎತ್ತರ ಕಮ್ಮಿ,
ಅವು ನೆಕ್ಸ್ಟ್ ಯಾವ್ದಕ್ಕೆ
ಹೌದಾ?
ಇನ್ನೊಂದು ಅರ್ಧ ಅಡಿ ಒಂದು ಅಡಿ ಬರಬೇಕು.
ಓ
ಮತ್ತು ಕೊಂಬು ಚಿಕ್ಕ ಕೊಂಬಲ್ಲ, ಅದಕ್ಕೆ ಆನೆ ಸ್ವಲ್ಪ ಎತ್ತರ ಬೇಕು.
ಹ್ಮ್ ಹ್ಮ್.
ಇದು ಮಾತ್ರ ವರ್ಷದಿಂದ ಬರ್ತದೆ ಇನ್ನು ಈ ಕಡೆ ಈ ಸೈಡ್.
ಮುಂದೆ
ಹಾಂ,
ಈಗ ನಮ್ಮನ್ ನೋಡಿ ನಮ್ಮನ್ ನೋಡಿದ್ರು ಉಜ್ಜತೆ ಇದ್ರೆ ಏನು ಮಾತಾಡಲ್ವಾ ಅವನು? ಏನೋ ಆಡಲ್ವಾ?
ನಾವು ಇರ್ತೀವಲ್ಲ,
ಸುಮ್ನೆ ಇರ್ತಾನ?
ಸುಮ್ಮನೆ ಇರ್ತಾನೆ.
ಹಾ,
ನಾವು ಇರ್ತೀವಲ್ಲ
ಈ ಒಟ್ಟಿಗೆ ಹುಡುಗರು ಇರ್ತಾರೆ.
ನೀವಿರ್ದ ಅದೇ ನೀವ್ ನೀವ್ ಇರ್ತೀರಲ್ಲ.
ಹಾಂ,
ಈಗ ಎಷ್ಟ್ ದಿನಕ್ಕೊಂದ್ಸರಿ ಈ ತರ ಸ್ನಾನ ಮಾಡಿಸ್ತೀರಾ?
ಡೈಲಿ.
ಡೈಲಿ.
ಡೈಲಿ ಇದೇ ತರ ಉಜ್ಜಿ?
ಹಾಂ
ಹ್ಮ್
ಅಯ್ಯಪ್ಪ.
ಹಾಂ, ನಮಗೆ ಎದೆ ನೋವೆಲ್ಲ ಬಂದುಬಿಡ್ತದೆ ಒಂದು ಟೈಮಿಗೆ.
ಹ್ಞೂ, ಮತ್ತೆ ಎಲ್ಲ ಉಜ್ಜಿ ಉಜ್ಜಿ ಎಷ್ಟೊತ್ತು ಬೇಕು ಸ್ನಾನ ಮಾಡ್ಸಕ್ಕೆ?
ನಮ್ದು ಒಂದೂವರೆ ಗಂಟೆ ಟೈಮ್.
ಅದೇ ಸ ಹಾಂ, ಅದು ಅಷ್ಟು ಕೊಳೆಯನ್ನು ಅಷ್ಟು ಹೋಗಿಲ್ಲ ಮಣ್ಣು.
ಓಪ, ಒಂದೂವರೆ ಗಂಟೆ ಟೈಮ್ ಬೇಕಾ? ಹ್ಮ್, ಹೌದಾ?
ಹಾಂ, ಅದೇ ಅದೇ ಈಗ ನಾವು ಈಗ ಏನಾಗ್ತದೆ, ಈ ಮಳೆ ಅಲ್ಲ, ಆ ಮ ಹಾಂ
ಕೊಳೆ ಕೊಳೆ ಹೋಗಿಲ್ವಾ? ಕೊ- ಈಗ ಈಗ ಇಲ್ಲಿರೋದೆಲ್ಲ ಕೊಳೆ. ನೋ ಮೊಳೆ ಕೆಸರು ತಗೊಂಡ್ ತಗೊಂಡ್ ಮೇಲೆಲ್ಲ ಹಾಕೊಳ್ಳೋದು. ಆಮೇಲೆ ಕಾಡಿಗೆಲ್ಲ ಹೋದಾಗ ತುಂಬಾ ಗಲೀಜ್ ಮಾಡ್ಕೋತಾರೆ ಅಲ್ವಾ?
ಹ್ಮ್
ಮಾಡ್ಕೊತೇವೆ.
ತುಂಬಾ ಗಲೀಜ್ ಮಾಡ್ಕೋತಾರೆ. ಆಗ ಇಲ್ಲೂ ಉಜ್ಜುತ್ತೀನಿ ಆಗ ಅವ್ನ ಮುಖದ ಹತ್ರ.
ಹಾಂ ಹಾಂ,
ಅಯ್ಯೇ ಆಗಲ್ಲ ನಿಜವಾಗ್ಲು. ಅಯ್ಯಪ್ಪ, ಮದ ಬಂದಿತ್ತಲ್ಲ, ಎಷ್ಟು ದಿನ ಮದ ಬಂದಿತ್ತು?
ಎರಡು
ಇದು ಎರಡೂವರೆ ತಿಂಗಳು ಆಯಿತು. ಹಾಂ ಹ್ಞೂ,
ಎರಡೂವರೆ ತಿಂಗಳು ಮದ ಆಯ್ತಾ? ಆಗ ಕಾಡಿಗೆಲ್ಲ ಬಿಟ್ಟಾಗ
ಕಾಡಿಗೆಲ್ಲ ಬಿಟ್ಟಾಗ ನಾವು ಹೋಗಿ ಕರ್ಕೊಂಬತ್ತೀವಿ.
ಹ್ಮ್ ಹೋಗಿ ಕರ್ಕೊಂಬತ್ತಿದ್ರಿ ಮದ ಇದ್ದಾಗ?
ಹಾಂ ಹಾಂ,
ಸೇರಿಸ್ತಿದ್ದ ನಿಮ್ಮನ್ನ? ಆಗ ಏನು ಕಷ್ಟ ಆಗಿಲ್ಲ ಅಲ್ಲ?
ಅಂಥದ್ದೇನಿಲ್ಲ.
ಇವನ್ ಹಿಡಿಯಕ್ ಕಷ್ಟ ಅಲ್ಲ ಪ್ರಶಾಂತ ನಾಯಕ್.
ಅವನು ಗೋಪಿ ಇಂಥವು
ಹಾ,
ನಮ್ಮ ಜೊತೆ ಏನು
ನಮ್ಮ.
ಏನೇ ಇದಿಲ್ವಾ ನಿಮ್ ಜೊತೆ?
ಹಾಂ ಹಾಂ, ಏನು ತೊಂದರೆ ಇಲ್ಲ.
ಮದ ಇದ್ದಾಗ್ಲೂನು ಸುಮ್ನೆ ಇರ್ತಾನೆ, ಮಾಮೂಲಿ ಇರ್ತಾನಲ್ಲ ಹಂಗೆ ಇರ್ತಾನೆ.
ಹಾಂ, ಮಾಮೂಲಿ. ನಾನು ಹಾಂ ಹಾಂ, ಹೌದೌದು.
ಸದ್ಯ ಈಗ ನೀವು ದಸರಕ್ ಹೋಗೋದ್ರೊಳಗಡೆ ಮದ ಎಲ್ಲ ಇಳೀತಲ್ಲ, ಅದೇ
ಇಲ್ಲ,
ಮಾಮೂಲಿ ದಸರಾ ಟೈಮಲ್ಲಿ ಮದ ಇರಲ್ಲ, ಚೆನ್ನಾಗಿ
ಮದ ಇರಲ್ಲ ಅಲ್ಲ ಸಾಮಾನ್ಯ.
ಇನ್ ಇನ್ನೊಂದು ಈಗ ಮೂರು ಎರಡು ಎರಡೂವರೆ ತಿಂಗಳಲ್ಲಿ ಕಮ್ಮಿ ಆಯ್ತಲ್ಲ,
ಹ್ಮ್
ಮತ್ತೆ ಒಂದು ಈ ಮಾರ್ಚ್ ಟೈಮಿಗೆ ಮತ್ತೆ ಬರ್ಬೋದು ಸ್ವಲ್ಪ.
ಹ್ಮ್ ಮಾರ್ಚಿಗೆ ವರ್ಷದಲ್ಲಿ ಎಷ್ಟು ಸರಿ ಮದ ಬರುತ್ತೆ?
ಹಾಂ, ಯಾ ಒಂದೇ ಸರಿ ಬರೋದು ಅದು.
ಹ್ಮ್
ಆರು ತಿಂಗಳು ಮೂರು ತಿಂಗಳು ಇದ್ದು ಬಿಟ್ರೆ ತೊಂದರೆ ಇಲ್ಲ.
ಹಾ
ಇದು ಈಗ ಎರಡೂವರೆ ತಿಂಗಳಿಗೆ ಕಾ ನಿಲ್ತಿದೆ,
ಹಾ ಹಾ
ಮತ್ತೆ ಸ್ಟಾರ್ಟ್ ಆಗ್ಬಿಡ್ತದೆ ಕಷ್ಟ.
ಮತ್ತೆ ಸ್ಟಾರ್ಟ್ ಆಗ್ಬೋದು.
ಮತ್ತೆ ಸ್ಟಾರ್ಟ್ ಆಗ್ಬಹುದು ಅಂತ. ಈಗ ಎರಡೂವರೆ ತಿಂಗಳಿಗೆ ನಿಂತಿರೋದ್ರಿಂದ ಮತ್ತೆ
ಬರ್ಬೋದು,
ಹಾ
ಬಂದ್ಬಿಟ್ರೆ ಕಷ್ಟ ಅಂತ.
ಬಂದು ಬಿಡ್ತದೆ.
ಹಾ
ಆಗ ಆನೆಗಳನ್ನ ಹುಡಿಕೊಂಡು ಹೋಯ್ತಾನ ಇದಕ್ಕೆ ಕಾಡಿಗೆ?
ಹಂಗೆ ಕಳಸರಿ. ಹ್ಞೂ, ಹೋಗ್ಬಿಡ್ತಾನೆ ಹೋಗ್ಬಿಡ್ತಾನೆ.
ಅವಾಗ ತಪ್ಪಿಸ್ಕೊಂಡ್ಬಿಟ್ರೆ ಕಷ್ಟ ಅಲ್ವಾ?
ಹಾಂ ಹಾಂ. ಎಲ್ಲಿ ಇದು ಮುತ್ತೂರು, ಇದು ಲಿಂಗಾಪುರ, ಅಲ್ಲಿಗೆ ಹೋಗಿದ್ದ.
ಅಲ್ಲಿ ಗಂಟು ಹೋಗೋಣ. ಉಫ್, ಆಮೇಲೆ ಹೆಂಗ್ ಕರ್ಕೊ?
ಅದು ಏನಿಲ್ಲ, ಸೈನ್ ಇಲ್ಲ, ಏನಿಲ್ಲ, ಎಲ್ಲ ಇಲ್ಲಿ ಹೋಗಿ ಹೋಗಿ ನೋ ಹುಡುಕಿ ಕರ್ಕೊಬಂದ ಅತ್ಲಾಗಿ.
ಹಾ, ಚೈನು ಏನೂ ಇಲ್ಲ. ಆಮೇಲೆ ಹೆಂಗ್ ಕರ್ಕೊ ಬಂದ್ರಿ? ಹಾ, ಇವ್ ಮುಖ ಈ ತರ ಆಗೋ ತರ ಹೆಂಗ್ ಉಜ್ಜೋದು?
ಅದು ಕಲ್ಲಲ್ಲಿ ತಿಕ್ಕಿದ್ರೆ ಹೋಗ್ಬಿಟ್ಟೆ.
ಹ್ಮ್,
ಅದ್ ನೆನೆ ಹಾಕ್ಬೇಕು ಆನೆ.
ಇದನ್ನ ಸ್ವಲ್ಪ
ನೆನೆ ಹಾಕ್, ಬಟ್ಟೆ ನೆನೆ ಹಾಕಕ್ಕೆ ನೋಡಿ ಅವ್ರು ಹೇಳ್ತಾರಲ್ಲ, ಆನೆನ ನೆನೆ ಹಾಕ್ಬೇಕಂತೆ.
ಹಾ ಹಾ ನೆ ನೆನೆ. ಹ್ಞೂ, ಮತ್ತೆ ಇಲ್ಲಿ ಕೆಡ್ಕೊಂಡು ತೊಳೆದ್ರೆ ಒಂದು ಒಂದು ಗಂಟೆ ಟೈಮು, ಆಗ ಇನ್ನೊಂದು ಸೈಡು ನೆಂದಿರ್ತದೆ.
ಆಮೇಲೆ ಹ್ಮ್ ನೆಂದಿರುತ್ತೆ ಫುಲ್ಲು. ಆಗ ಈಗ ನೋಡಿ ಆ ಕಡೆ ತೊಳೆದಿದ್ದೀರ, ಫುಲ್ ನೆಂದಿತ್ತು.
ಹಾ,
ಈಗ ಮಳೆಗಾಲದಲ್ಲಿ ಎಲ್ಲ ತುಂಬಾ ಗಲೀಜೆಲ್ಲ ಮಾಡ್ಕೊಂಡು ಕೆಸರೆಲ್ಲ ಜಾಸ್ತಿ ಆಗೋಗಿತ್ತು.
ಹಾಂ
ಇವಾಗ ನೋಡಿ ಮಲ್ಸ್ಕೊಂಡು ಒಂದ್ ಎರಡ್ ಗಂಟೆ ಟೈಮ್ ಚೆನ್ನಾಗಿ ಉಜ್ಜಿ ಅವನ ರೆಡಿ ರೆಡಿ ಮಾಡ್ತಾರೆ.
ಹಾಂ,
ಅವಾಗ ಪಳ್ಳ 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 ಅಂತ ಹೊಳಿತಾನೆ ಪ್ರಶಾಂತ. ನಿಜ ನನ್ ನಾನ್ ಬಂದಾಗ ಪ್ರಶಾಂತ ಸ್ನಾನ ಮಾಡ್ಸೋ ಒಂದ್ ಅವಕಾಶ ಸಿಕ್ತಲ್ಲ, ಖುಷಿ ಅನ್ಸುತ್ತೆ. ಒಂದ್ ಹತ್ರಕ್ಕೆ ಹೋಯ್ತವನೇ ಬೇರೆ ಒಂಥರ. ಆದ್ರೂ ಉಜ್ಜಕ್ ಕೈ ಮಾತ್ರ ತುಂಬಾ ಶಕ್ತಿಶಾಲಿ ಆಗಿರ್ಬೇಕು, ಈ ಕೈಯಲ್ಲೆಲ್ಲ ಉಜ್ಜಕ್ಕಾಗಲ್ಲ.
ಎಲ್ಲ ಉಂಟು ಅದನ್ನೆಲ್ಲ.
ಸುಸ್ತಾಗೋಗೋರು ಅವರೇ ನೋಡಿ, ಕಾಲು ಎಲ್ಲ ಉಜ್ಜಿ ಚಿನ್ನಪಣಂಗ ಆಗಲ್ಲ ಅಲ್ವಾ, ಕಷ್ಟ.
ಆ ಉಗುರು ಗಂಟ್ಲು ಉದ್ದು ಹಂಗೆ ಆಡಿಸು ಸ್ವಲ್ಪ ಸ್ವಲ್ಪ.
ಅಲ್ಲ ಅವನು ಹೆಂಗ್ ಉಜ್ಜಿಸ್ಕೊತಾನೆ ನೋಡಲ್ಲಿ, ಏನು ಏನು ರೆಸ್ಪಾನ್ಸ್ ಇಲ್ಲ. ಚೆನ್ನಾಗ್ ಉಜ್ಜಿ ಉಜ್ಜಿ ಅಂತ. ಹ್ಮ್ ಏನ್ ಅನ್ಸುತ್ತೆ ಚಿನ್ನಪ್ಪಣ್ಣ, ಈಗ ಡೈಲಿ ಈ ತರ ಸ್ನಾನ ಮಾಡಿಸ್ತೀರಾ, ಅದಕ್ ಮೇವ್ ಹಾಕ್ತೀರಾ, ಎಲ್ಲ ನೋಡ್ಕೋತಾ ಇರ್ತೀರಾ, ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ,
ನಮಗೆ ಒಂದು ಖುಷಿ ಇದೆ ಅವ್ರನ್ನ ಸಾಕೋದಲ್ಲ.
ಈ ನಮಗೆ ಏನಂತಂದ್ರೆ ಒಂದು ಖುಷಿ ಬೇರೆ ನಮಗೆ.
ಖುಷಿ ಅನ್ಸುತ್ತೆ.
ಇಷ್ಟೆಲ್ಲ
ಸೇಮ್ ನಮ್ಮ ಮನೇಲಿ ಮಕ್ಕಳನ್ನ ಯಾವ ತರ ಸಾಕೊಳ್ತೀವ,
ಆ ಥರ ಸಾಕ್ತೀವಿ, ಅದೇ ಥರ ನಮಗೆ ಸಾಕ್ತದೆ.
ಹಂಗ್ ಸಾಕ್ತೀರ.
ಒಳ್ಳೆ ಸರ್ಕಾರ ಏನು ಇದೆ ಅದೆಲ್ಲ
ಹೊಟ್ಟೆ ತುಂಬ ಅನ್ನ ಕೊಡ್ತದೆ.
ಹ್ಮ್ ಆದ್ರೆ ಒಂದು ಏನು ಮಾವುತ್ರಲ್ಲಿ ಅಂದ್ರೆ, ಇವನಿಂದ ನಾವ್ ಅನ್ನ ತಿಂತಿದೀವಿ, ಇವನಿಂದ ನಾವು ಬದುಕ್ತಾ ಇದೀವಿ ಅನ್ನೋದೊಂದು ಅವ್ರಿಗಿರುತ್ತಲ್ಲ.
ಕೊಡ್ತದೆ ಅಂಥದ್ರಲ್ಲಿ. ಹಾಂ, ಹೌದು.
ಇಲ್ಲ ಅವ್ನ್ ಏನಾರು ಮಾಡೋನ್ನ ಚೆನ್ನಾಗ್ ನೋಡ್ಕೋಬೇಕು ಅನ್ನೋದು ಪ್ರತಿಯೊಬ್ರು ಮಾವುತ್ರಲ್ಲಿ ಇರುತ್ತೆ.
ಹಾಂ, ಯಾಕೆಂದರೆ ನಾವು ಇವನಿಂದ ಅನ್ನ
ಹಂಗಾಗಿ
ನಾವು ಇರೋ ಗಂಟ ಅವ್ರು ಇರೋ ಗಂಟ ಚೆನ್ನಾಗಿ
ತಿನ್ನುವಾಗ
ಹ್ಮ್ ಚೆನ್ನಾಗ್ ನೋಡ್ಕೋಬೇಕು.
ನೋಡ್ಕೊಳ್ಳೋಣ.
ನೋಡ್ಕೋಬೇಕು. ಇನ್ನೊಬ್ರ ಕೈಗೆ ಹೋದಾಗ ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಮ್ ಅವ್ರು ಸೇರ್ಕೊಂಡಿದ್ದು ಹೌದು. ಈಗ ನೀವು ಎಷ್ಟು ವರ್ಷ ಆಯ್ತು ಚಿನ್ನಪ್ಪಣ್ಣ ನೀವು ಇದು ಈ ಆನೆಗೆ ಬಂದು ಪ್ರಶಾಂತಿಂಗೆ?
ಈ ಆನೆಗೆ ಬಂದು ನನಗೆ ಸುಮಾರು ಒಂದು ಈ ಇಪ್ಪತ್ತು ಹತ್ತಿರ ಆಗಿದೆ.
ಇಪ್ಪತ್ತಾರು ವರ್ಷ. ಇಪ್ಪತ್ತಾರು ವರ್ಷದಿಂದ ಇದೇ ಆನೇಲಿ ಇದ್ದೀರಾ?
ಅದು ಏನಾಯಿತು, ಐದು ವರ್ಷ ಮಂಗಳೂರಿಗೆ ಲೀಜಿಗೆ ಕೊಟ್ಟುಬಿಟ್ರು.
ಹ್ಮ್ ಹಾ
ಐದು ವರ್ಷ ಅಲ್ಲಿತ್ತು. ಅಲ್ಲಿಂದ ನಾನು ಬೇರೆ ಆನೆಯಲ್ಲಿದ್ದೆ.
ಹ್ಮ್
ಮತ್ತೆ ಈ ಅರಸಾನೆ ಹಾಕಿದರು.
ಕಣ್ಣತ್ರ ಎಲ್ಲ ಉಜ್ಜದ ನೋಡಿರಿ, ಕಣ್ಣು ಮುಚ್ಕೋತಾನೆ.
ಹಾಂ
ಕಣ್ಣತ್ರ ಏನಾದ್ರು ಹೋದಾಗ ಕಣ್ಣು ಮುಚ್ಕೊಳ್ಳೋದು ಹಂಗೆಲ್ಲ ಮಾಡ್ತಾನೆ.
ಹಾಂ,
ಕೊಡ್ತೀನಿ.
ಅದೆಲ್ಲ ಐತೆ ನೋಡಿ.
ಪ್ರಶಾಂತ ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸ್ಕೊಂಡು ಮೈಯೆಲ್ಲ ಉಜ್ಜಿಸ್ಕೊಂಡು ಇವತ್ತು ಫುಲ್ ರೆಡಿಯಾಗಿ ನೋಡಿ, ನಾನು ಮೊದಲೇ ಹೇಳ್ದಂಗೆ ಪಳ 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 ಅಂತ ಹೊಳಿತಾ ಇದ್ದಾನೆ. ಅವರ ಕಾವಾಡಿಗಳು ಕವಾಡಿಗಳು ಅವ್ರು ನಾವು ನೋಡ್ಕೊಳ್ಳೋಂಥವ್ರು ಎಲ್ಲರೂ ಕೂಡ ಮಾವತರು ಎಲ್ಲರೂ ಚೆನ್ನಾಗಿ ಉಜ್ಜಿ ಅವ್ನ ಕಣ್ಣತ್ರ ಎಲ್ಲ ಚೆನ್ನಾಗಿ ಉಜ್ಜಿ ಅವನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಬಂದಿದ್ದಾರೆ. ಆಲ್ರೆಡಿ ಅವನು ರೆಡಿಯಾಗಿ ಇಲ್ಲಿ ನಿಂತಿದ್ದಾನೆ. ಪೂಜೆ ಒಂದು ಬಾಕಿ ಇದೆ. ಇವಾಗ ಅಲ್ಲಿ ಹಚ್ಚುತ್ತಾ ಇರೋದು ಅದರ ಕವಾಡಿ. ಅವರು ನಮ್ಮ ಮಾವತರು ಪ್ರಶಾಂತನೇ ಮಾವತರು ಇದಾರಲ್ಲ, ಚಿನ್ನಪ್ಪಣ್ಣ ಅವರ ಮೊಮ್ಮಗ ಅಲ್ವಾ, ಅವ್ರ ಕವಾಡಿ ಚಂದ್ರ ಅಂತ, ಅವ್ರನ್ನ ಮಾತಾಡಿಸ್ತೀನಿ.
ಕೊಡು.
ಈಗ ಯಾವುದು ಎಣ್ಣೆ ಹಚ್ಚುತ್ತಾ ಇರೋದದು?
ಹರಳೆಣ್ಣೆ.
ಹರಳೆಣ್ಣೆ. ಯಾಕೆ ಹಚ್ಚುತ್ತಾ ಇದ್ದೀರಾ?
ಅದು ಕೂಲ್ ಆಗಲಿ ಅಂತ.
ಕೂಲ್ ಆಗಲಿ ಅಂತ. ಅಂದರೆ ಮೈಯದೆಲ್ಲ ತುಂಬ ಚೆನ್ನಾಗಿ ಉಜ್ಜಿ ಉಜ್ಜಿರ್ತ ಉರಿ ಉರಿ.
ಹ್ಞೂ ಜಿ ಮತ್ತು ಬಿಸಿಲು ಬೇರೆ ಬರ್ತದಲ್ಲ, ನಮ್ಮ ಮಾಮೂಲಿ ನಾವು ಹೆಂಗೆ ತಲೆಗೆ ತೆಂಗಿನೆಣ್ಣೆ ಎಲ್ಲ ಹಾಕ್ಕೊಳ್ತೀವಿ ಆ ಥರ.
ಹಾಂ, ಅದೇ ಥರ ಸ್ನಾನ ಎಲ್ಲ ಆದಮೇಲೆ ಈ ಹರಳೆಣ್ಣೆ ಹಚ್ಚುತ್ತೀರಾ.
ಹ್ಞೂ ಹಾಕು.
ಅಂದರೆ ತುಂಬ ಬಿಸಿಲು ಇರುತ್ತೆ ಮತ್ತು ತುಂಬ ಚೆನ್ನಾಗಿ ಉಜ್ಜಿರ್ತೀರಾ, ಅದಕ್ಕೆಲ್ಲ ಕೂಲ್ ಆಗಲಿ ಸ್ವಲ್ಪ ಅಂತ ಅಂದ್ಬಿಟ್ಟು.
ಹಾಂ ಹ್ಞೂ ಕೂಲ್.
ಮತ್ತೆ ಈಗ ಇದಕ್ಕೆ ಹೋಗಿದ್ದಾನಲ್ಲ, ದಸರಕ್ಕೆ ಹೋಗಿದ್ದಾನೆ.
ಹ್ಞೂ
ಎಷ್ಟು ಸರಿ ಹೋಗಿದ್ದಾನೆ ದಸರಕ್ಕೆ?
ಒಂದು ಹನ್ನೆರಡು ವರ್ಷ ಹೋಗಿದೆ.
ಹನ್ನೆರಡು ವರ್ಷ ಹೋಗಿದ್ದಾನ? ಯಾವ ರೀತಿ ಹೋಗಿದ್ದಾನೆ?
ಹ್ಞೂ ಮಾಮೂಲಿ ಕೂಲಾಗಿ, ಎಲ್ಲಿ ಏನು ತೊಂದರೆ ಇಲ್ಲ, ಏನು ಮಾಡೋದಿಲ್ಲ, ಅಲ್ಲಿ ಸೈಲೆಂಟಾಗಿ ಇರ್ತಾನೆ.
ಯಾವ ರೀತಿ ಹೋಗಿದ್ದಾನೆ? ಕೂಲಾಗಿ ಎಲ್ಲ ಆನೆಗಳು ಸೈಲೆಂಟಾಗಿರ್ತಾನೆ.
ಹ್ಞೂ ಸರಿ.
ಈಗ ಆ ಲೈನಲ್ಲಿ ಹೋಗೋದ ಅವನು?
ಹಾಂ ಲೈನು. ಹ್ಞೂ ಲೈನು.
ಲೈನಲ್ಲಿ ಹೋಗೋದು. ಹತ್ತು ವರ್ಷದಿಂದನೂ ಲೈನಲ್ಲೇ ಹೋಗ್ತಿದ್ದಾನ?
ಹಾಂ ಲೈನು.
ಪಟ್ಟದನೆಯಾಗಿ ಏನೂ ಹೋಗಿಲ್ಲ, ಒಂದ್ಸರಿನೂ ಹೋಗಿಲ್ಲ.
ಇಲ್ಲ ಇಲ್ಲ, ಪಟ್ಟದನೆ ಮಾಡಿಲ್ಲ. ಹ್ಞೂ
ಈಗ ತಾಲೀಮೆಲ್ಲ ನಡೆಸ್ಬೇಕಾದ್ರೆ
ಹ್ಞೂ
ಎಷ್ಟು ಕೆ ಜಿ ಮರಳಿನ ಮೂಟೆ ಎಲ್ಲ ಹಾಕ್ತಾರೆ?
ಹ್ಞೂ ಆರು ಆರುನೂರ ಐವತ್ತು ಕೆ ಜಿ ಏನಿರ್ತದೆ.
ಆರುನೂರೈವತ್ತು ಕೆ ಜಿ ತನಕ ಹಾಕ್ತಾರೆ. ಹ್ಞೂ. ಈಗ ಅಲ್ಲಿ ಯಾವ ರೀತಿ ಇರ್ತಾನೆ?
ಚೆನ್ನಾಗಿರ್ತಾನೆ.
ಚೆನ್ನಾಗಿರ್ತಾನೆ.
ಹ್ಞೂ ಯಾ
ಇಲ್ಲಿ ಎಷ್ಟು ಕೆ ಜಿ ಊಟ ಎಲ್ಲ ಊಟ ಎಲ್ಲ ಹೇಗೆ ಕೊಡ್ತೀರಾ?
ಊಟ ಮಾಮೂಲಿ ಭತ್ತ, ಮುದ್ದೆ, ಹುಲ್ಲು.
ಹ್ಞೂ, ಈ ಕುಸ್ರಿ ಎಲ್ಲ ಇಲ್ಲಿ ಇದೆಯಲ್ಲ, ಇದನ್ನೆಲ್ಲ ಕೊಡ್ತೀರಾ?
ಹಾಂ ಹ್ಞೂ ಹ್ಞೂ
ಈಗ ಅಲ್ಲಿ ಹೋದಾಗ?
ಅಲ್ಲಿ ಹೋದಾಗ ಅಲ್ಲಿ ಹಸಿ ಹುಲ್ಲು ಮತ್ತು ಮಾಮೂಲಿ ಕುಸುರೆ ಮತ್ತು ಮುದ್ದೆ ಎಲ್ಲ ಕೊಡ್ತೀವಿ.
ಹ್ಞೂ ಹ್ಞೂ ಎಲ್ಲ ಕೊಡ್ ಹ್ಞೂ
ಕಬ್ಬು ಎಲ್ಲ ಕೊಡ್ತೀವಿ.
ಏನು ಇನ್ನೇನು ಸ್ಪೆಷಲ್ ಅಲ್ಲಿ? ಎಷ್ಟು ತಿಂಗಳು ಇರಬೇಕು?
ಬೆಣ್ಣೆ ಬೆಣ್ಣೆ ಗಿಣ್ಣೆ ಎಲ್ಲ ಕೊಡ್ತೀವಿ.
ಬೆಣ್ಣೆ ಎಲ್ಲ ಕೊಡ್ತಾರೆ. ಎಷ್ಟು ಕೆ ಜಿ ಎಲ್ಲ ಬೆಣ್ಣೆ ಕೊಡ್ತಾರೆ?
ಬೆಣ್ಣೆ ಒಂದು ನೂರು ಗ್ರಾಮ್ ಇರ್ತದೆ.
ನೂರು ಗ್ರಾಮು.
ಹ್ಞೂ ಹಾಂ ಊಟದ ಜೊತೆ, ಮುದ್ದೆ ಮುದ್ದೆ ಜೊತೆ ಕೊಡೋದು.
ಅಂದರೆ ಊಟದ ಜೊತೆ? ಅದು ಸಹ ಮುದ್ದೆ ಜೊತೆ ಕೊಡ್ತಾರೆ. ಎಷ್ಟು ಕೆ ಜಿ ಮುದ್ದೆ ಎಲ್ಲ ಕೊಡ್ಬೇ ಕೊಡ್ತಾರೆ?
ಮುದ್ದೆ ಒಂದು ಹತ್ತು ಕೆ ಜಿ ಇರ್ತದೆ.
ಹತ್ತು ಕೆ ಜಿ ಅಷ್ಟು ಮುದ್ದೆ ಕೊಡ್ತಾರೆ.
ಹ್ಞೂ ಮತ್ತು ಬಾಕಿ ಒಂದು ಒಂದು ಹತ್ತು ಕೆ ಜಿ ಭತ್ತ.
ಹ್ಞೂ, ಹತ್ತು ಕೆ ಜಿ ಭತ್ತ, ಹುಲ್ಲು, ಕೆ ಜಿ ಹಸಿ ಹುಲ್ಲು, ಹ್ಞೂ ಎಲ್ಲ ಕೊಡ್ತಾರೆ.
ಹ್ಞೂ ಒಂದೆರಡು ಕಟ್ಟು ಹುಲ್ಲು. ಹ್ಞೂ ಮತ್ತು ಬಾಕಿ ಎಲ್ಲ ಹಸಿ ಹುಲ್ಲು ಮತ್ತು ಸೊಪ್ಪು ಎಲ್ಲ ಕೊಡ್ತೀವಿ.
ಆಗ ಅಂಬಾರಿ ಹೊರಕ್ಕೆ ದಸರಾ ಬಂತು ಅಂದರೆ ಆನೆಗಳಿಗೆ ಸಾಮಾನ್ಯ ಖುಷಿ ಆಗುತ್ತೆ, ಬೆಣ್ಣೆ ಸಿಗುತ್ತೆ, ಎಲ್ಲ ಆಹಾರ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ತುಂಬ ಖುಷಿಲಿ ಹೋಗ್ತಾರೆ. ನಿಮ್ಗೆ ಏನು ಅನ್ಸುತ್ತೆ ದಸರಾ ಬಂದಾಗ ಎಲ್ಲ ಹೋಗ್ಬೇಕು ಅಂದಾಗ ಖುಷಿ ಅನ್ಸುತ್ತಾ?
ಖುಷಿನೇ, ಒಂದು ಖುಷಿನೇ, ತಾಯಿನ ಒರೆಸ್ಕೊಂಡು ಕರ್ಕೊ ಹೋಗೋದಲ್ಲ ಒಂದು ಮಜಾನೇ ಇರ್ತದೆ.
ಹ್ಞೂ ಹಾಂ, ಒಂದು ಖುಷಿ. ಅಲ್ಲಿ ಎಷ್ಟು ತಿಂಗಳು ಇರ್ತೀರಾ ಈಗ ಹೋಗ್ಬಿಟ್ಟು?
ಈಗ ಹೋಗಿ ಒಂದೂವರೆ ತಿಂಗಳು ಅಷ್ಟೆ.
ಒಂದೂವರೆ ತಿಂಗಳು. ಅಂದ್ರೆ ನಿಮ್ಮ ಮನೆ ಎಲ್ಲರೂ ಹೋಗ್ತೀರಾ?
ಹ್ಞೂ, ಎಲ್ಲ ಹೋಗ್ತೀವಿ ಫ್ಯಾಮಿಲಿ ಸತೆ.
ಫ್ಯಾಮಿಲಿ ಸಮೇತ ಹೋಗ್ತೀರಾ? ಇವಾಗಲೇ ಹೋಗ್ತೀರಾ ಫ್ಯಾಮಿಲಿ ಸಮೇತ?
ಹ್ಞೂ, ಈಗ ಹೋಗ್ತೀವಿ. ಹಾಂ.
ಇದಿಷ್ಟು ಪ್ರಶಾಂತ ಆನೆ ವಿಡಿಯೋ. ಪ್ರಶಾಂತ ಈ ಸರಿನೂ ಕೂಡ ದಸರಕ್ಕೆ ಹೋಗ್ತಿದ್ದಾನೆ. ಕಳೆದ ಹತ್ತು ಹನ್ನೆರಡು ವರ್ಷದಿಂದನೂ ಕೂಡ ದಸರಕ್ಕೆ ಹೋಗಿದ್ದಾನೆ. ಈ ಸರಿನೂ ಕೂಡ ಹಾಗೆ ದಸರಕ್ಕೆ ಹೋಗ್ತಿದ್ದಾನೆ. ಎಂದಿನಂತೆ ಇಂದು ಕೂಡ ಅವನಿಗೆ ನಿಮ್ಮ ಎಲ್ಲರ ಶುಭ ಹಾರೈಕೆ ಇರಲಿ. ಎರಡನೇ ಬ್ಯಾಚಲ್ಲಿ ಎರಡು ಆನೆಗಳು ಇಲ್ಲಿಂದ ಹೋಗ್ತಾ ಇದ್ದಾವೆ. ಒಂದು ಪ್ರಶಾಂತ ಹೋದ್ರೆ ಇನ್ನೊಂದು ಸುಗ್ರೀವ ಹೋಗ್ತಾ ಇದ್ದಾನೆ. ಬನ್ನಿ, ಸುಗ್ರೀವ ಆನೆ ಯಾವ ರೀತಿ ರೆಡಿಯಾಗಿದ್ದಾನೆ, ಸ್ನಾನ ಎಲ್ಲ ಮಾಡಿಕೊಂಡು ಚೆನ್ನಾಗಿ ರೆಡಿಯಾಗಿ ನಿಂತಿದ್ದಾನೆ ಅವನು.
ಅರೆ ನೀನಾರು ಪೂಜೆ ಅರ್ಜೆಂಟ್ ಮಾಡಕ್ಕಿಲ್ಲ.
ಎರಡನೇ ಬ್ಯಾಚಲ್ಲಿ ಪ್ರಶಾಂತ ಮತ್ತು ಸುಗ್ರೀವ ಆನೆ ಎರಡು ಆನೆಗಳು ಕೂಡ ದಸರಕ್ಕೆ ಹೋಗ್ತಾ ಇದ್ದಾವೆ. ನೋಡಿ ನಮ್ಮ ಸುಗ್ರೀವ ಯಾವ ರೀತಿ ರೆಡಿಯಾಗಿದ್ದಾನೆ ಅಂತ ಸ್ನಾನ ಎಲ್ಲ ಮಾಡಿಸ್ಕೊಂಡು ಹಣೆಗೆ ಕುಂಕುಮ ಇಟ್ಕೊಂಡು ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾನೆ. ಇವನು ಕೂಡ ಇವತ್ತು ದಸರಕ್ಕೆ ಹೋಗ್ತಾ ಇದ್ದಾನೆ. ಅಣ್ಣ, ಎಷ್ಟು ಸರಿ ದಸರಕ್ಕೆ ಹೋಗಿದ್ದಾನೆ?
ಇದು ಮೂರನೇ ಬಾರಿ
ಇದು ಮೂರನೇ ಸರಿನಾ? ಇವತ್ತು ಹೋಗ್ತಾ ಇರೋಂತಹ ಎರಡು ಆನೆಗಳಿಗೆ ಪೂಜೆನ ಸಲ್ಲಿಸಲಾಗ್ತಾ ಇದೆ. ಮೊದಲನೇ ಬ್ಯಾಚಲ್ಲಿ ಹೋದಂಥ ಮೂರು ಆನೆಗಳಿಗೂ ಕೂಡ ಇದೇ ಸ್ಥಳದಲ್ಲಿ ಪೂಜೆನ ಮಾಡಿ ಅವನ ಬೀಳ್ಕೊಟ್ಟಿದ್ದು. ಅದೇ ರೀತಿ ಈ ಎರಡು ಆನೆಗಳಿಗೂ ಕೂಡ ಸುಗ್ರೀವ ಮತ್ತು ಪ್ರಶಾಂತ ಎರಡು ಆನೆಗಳಿಗೂ ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ಸರ್, ಅಯ್ಯಪ್ಪ ಮತ್ತು ಹರ್ಷಾನೇ ಯಾಕೆ ಸರ್ ಕ್ಯಾನ್ಸಲ್ ಮಾಡಿದ್ರಾ?
ಇಲ್ಲ, ಕ್ಯಾನ್ಸಲ್ ಅಲ್ಲ, ಅದು ರಿಸರ್ವ್ಡ್.
ಹಾಂ,
ರಿಸರ್ವ್ ಅಂದರೆ ಅಲ್ಲಿ ಏನಾದರೂ ಸಮಸ್ಯೆ ಆದರೆ ಏನಾದರೂ.
ಆದರೆ ಇಲ್ಲಿಂದ ಮಾಡಲ್ಲ
ಎಕ್ಸ್ಚೇಂಜ್ ಮಾಡ್ತಾರೆ ಅಷ್ಟೇ. ಅಲ್ಲಿಂದ ಕಳ್ಸ್ಕೊಡ್ತಾರೆ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಕರ್ಕೊಡ್ತಾರೆ.
ಅಲ್ಲ, ಇವಾಗಲೇ ಹೋಗಲ್ಲಿ ಇರಿಸ್ತೀರಾ ಅಥವಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಅವಶ್ಯಕತೆ ಬಂದಾಗ ಕರ್ಕೊಂಡು ಹೋಗ್ತೀವಿ.
ಇಲ್ಲೇ ಇರುತ್ತೆ ದಸರಾ ತನಕನೂ ಇಲ್ಲೇ ಇರುತ್ತೆ.
ಇಲ್ಲ ಇರುತ್ತೆ.
ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೆ ಮಾತ್ರ ಅಲ್ಲಿ ಕಳಿಸ್ಕೊಡ್ತೀರಾ?
ಹೌದೌದು.
ಪ್ರ ಅಯ್ಯಪ್ಪ ಮತ್ತು ಹರ್ಷ ಎರಡು ಆನೆಗಳನ್ನ
ಹಾಂ, ಅಷ್ಟೇ. ಅವಶ್ಯಕತೆ ಬಿದ್ದಾಗ ಕರ್ಸ್ಕೊಳ್ತೀವಿ.
ಮಾತ್ರ ಕಳಿಸ್ಕೊಡ್ತೀರಾ? ಈ ಬ್ಯಾಚಲ್ಲಿ ನಾಲ್ಕು ಆನೆಗಳು ಹೋಗಬೇಕಾಗಿತ್ತು, ಅಯ್ಯಪ್ಪ ಮತ್ತು ಹರ್ಷ ಆನೆ ಮತ್ತು ಇವೆರಡು ಹೋಗ್ಬೇಕಾಗಿತ್ತು. ಆದರೆ ರಿಸರ್ವ್ ಅವೆರಡು ಆನೆಗಳು ಕೂಡ ಇಲ್ಲೇ ಇರ್ತವೆ. ಈಗ ಸದ್ಯಕ್ಕೆ ಈ ಎರಡು ಆನೆಗಳನ್ನ ಕಳಿಸ್ತಾರೆ. ದಸರಾ ತಾಲೀಮು ನಡೆಸ್ಬೇಕಾ ಏನಾದರೂ ಒಂದು ಸಣ್ಣ ವೇರಿಯೇಷನ್ ಆಗಿ ಪ್ರಾಬ್ಲಮ್ ಆಗಿ ಆ ಆನೆಗಳಿಗಿಂತ ದಸರಾದಲ್ಲಿ ಪಾಲ್ಗೊಳ್ಳೋಕೆ ಆಗ್ತಾ ಇಲ್ಲ ಅಂದಾಗ ಮಾತ್ರ ಹರ್ಷ ಮತ್ತು ಅಯ್ಯಪ್ಪ ಆನೆಗಳನ್ನ ಇಲ್ಲಿಂದ ಕಳಿಸಲಾಗುತ್ತೆ. ಈಗ ಪಳಗ್ಸಿದ್ದೆಲ್ಲ ಯಾರು ಅಣ್ಣ? ನೀವೇನಾ ಪಳಗ್ಸಿತ್ತು ಸುಗ್ರೀವನ? ಎಷ್ಟು ವರ್ಷ ಆಯಿತು?
ಎಂಟನೇ ವರ್ಷ ರನ್ನಿಂಗ್ ಇದು.
ಇದು ಎಂಟನೇ ವರ್ಷನಾ? ಹ್ಞೂ. ಎಲ್ಲಿ ಹಿಡ್ದಿದ್ನ?
ಇಲ್ಲೇ madikeri ಯಲ್ಲಿ
madikeri ಲ? ಯಾವ ಕಾರಣಕ್ಕೆ ಹಿಡಿದ್ರಿ?
ಕೊಲೆ ಮಾಡಿತ್ತು
ಕೊಲೆ ಮಾಡೀತಾ? ಎಷ್ಟು ಜನನಾ?
ಎರಡು ಜನ. ಗುರುಸಿದ್ರ
ಸುಗ್ರೀವ ಅಂತ ಯಾಕೆ ಹೆಸರಿಟ್ರು ಅಣ್ಣ ಅದಕ್ಕೆ?
ಹೆಸರಿಸಿದರು.
ಅಧಿಕಾರಿಗಳಿಟ್ಟಿರೋದಲ್ಲ?
ವಾಲಿ ಸುಗ್ರೀವ್ ಅಂತ ಇದ್ದಿದ್ದು. ವಾಲಿ ವಾಲಿ ಇಲ್ಲ, ಈಗ ವಯಸ್ಸದು ಬೇರೆ ಕಡೆ.
ಓ, ಅದೆಲ್ಲಿ ವಾಲಿ? ಹಾಂ, ಓ ಎರಡು ಜೊತೆಲಿದು, ಅದಕ್ಕೆ ವಾಲಿ ಸುಗ್ರೀವ ಅಂತ ಇಟ್ಟಿದ್ರು.
ಒಂದೇ ಎಸ್ಟೇಟಲ್ಲಿ ಹಿಡ್ದಾನೆಗಳು.
ಹ್ಞೂ. ಯಾವ ಎಸ್ಟೇಟು?
ಭೂತನ್ ಕಡೆ ಎಸ್ಟೇಟ್, ಬಾವಿ ಎಸ್ಟೇಟ್, madikeri.
ಬೂತನ್ ಕಾಡು ಎಸ್ಟೇಟ್. ಇಲ್ಲೇ madikeri ಹತ್ರ ಬೂತನ್ ಕಾಡು. ಆ ಬೂತನ್ ಕಾಡು ಎಸ್ಟೇಟಲ್ಲಿ ಹಿಡ್ದಿದ್ದು. ವಾಲಿ ಸುಗ್ರೀವ ಎರಡು ಆನೆಗಳನ್ನ ಹಿಡಿದಿದ್ರು. ಆದರೆ ಸುಗ್ರೀ ವಾಲಿ ಇಲ್ಲ, ಬೇರೆ ಕಡೆ ಹೋಯ್ತು. ಈಗ ಸುಗ್ರೀವ ಇದ್ದಾನೆ. ಎಂಟು ವರ್ಷ ಆಗಿದೆ ಅವನ್ನ ಇಲ್ಲಿ ಹಿಡಿದು ಮತ್ತೆ ಪಳಗಿಸ್ತಾ ಪಳಗಿಸಿ ಈಗ ಎಂಟು ವರ್ಷದಿಂದ ಇಲ್ಲಿದ್ದಾನೆ. ಆದರೆ ಮೂರು ಸರಿ ದಸರಕ್ಕೆ ಹೋಗಿದ್ದಾನೆ.
ಭೂತನಕಾಡು ಎಸ್ಟೇಟಲ್ಲಿ ಎರಡು ಜನ ಸಾಯಿಸಿ ಇದರಲ್ಲಿ ಸರ್ಕಾರದಿಂದ ಆರ್ಡ್ರ್ ಮಾಡಿಸಿದರು ಊರವರು.
ಹ್ಮ್
ಮಾಡಿಸಿ ಎಂಟು ವರ್ಷ ಆಯಿತು ಇದನ್ನ ಪಳಗಿಸಿ ಪಳಗಿಸಿ ಎಂಟು ವರ್ಷದ ಮೇಲೆ ಮೂ ಎರಡು ವರ್ಷ ಎರಡು ವರ್ಷ ಅಲ್ಲ,
ಹ್ಮ್ ಮೂರನೇ ವರ್ಷ ಅಂತ ಈ ವರ್ಷಕ್ಕೆ.
ಈ ವರ್ಷಕ್ಕೆ ಮೂರನೇ ವರ್ಷ ದಸರಾಕ್ಕೆ ಹೋಗಿ ಹೋಗಿದೆ.
ಹ್ಮ್
ಎರಡು ವರ್ಷ ಲೈನಿಗೆ ಬಿಟ್ಟಿಲ್ಲ.
ಲೈನಿಗೆ ಬಿಟ್ಟಿಲ್ಲ. ಯಾಕೆ ಲೈನಿಗೆ ಬಿಡೋದಿಲ್ಲ ಚಿನ್ನಪ್ಪಣ್ಣ ಆಗ?
ಈ ಯಾಕೆ ಅಂತೇಳಿದರೆ ಅಲ್ಲಿ ತುಂಬ ಜನ ಇರ್ತಾರೆ.
ಹ್ಮ್
ಆ ಜನರ ಮಧ್ಯೆ ಹೋಗ್ಬೇಕಾದ್ರೆ ಎಲ್ಲ ಒಂದು ಹೆಚ್ಚು ಕಮ್ಮಿ ಕಡಿಮೆ ಆಗ್ಬಿಟ್ರೆ ಎಲ್ಲರೂ ಆನೆಯವರಿಂದ ಹಿಡಿದು ನಮ್ಮ ಅಧಿಕಾರಿ ಗಂಟಲು
ಏನಾದ್ರೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ, ಒಂದು ಭಯ ಇರುತ್ತೆ.
ಭಯ. ಆ ಇದರಿಂದ ಈಗ ನಿಲ್ಲಿಸಿದ್ರು. ಕರೆಕ್ಟಾಗಿ ಹೋಗೋದು ಬರೋದು ಎಲ್ಲ ಮಾತು ನೀವು ಗೊತ್ತಾಗ್ಬಿಟ್ರೆ ಬಿಡ್ತಾರೆ.
ಆಗ ಬಿಡ್ತಾರೆ.
ಆ ಥರ ಇವಾಗ ಯಾವ ಎಲ್ಲದರಲ್ಲೂ ತೊಂದರೆ ಇಲ್ಲದೆ ಅದು
ಹೋಗ್ಬೇಕು,
ಮಾಡಿಕೊಂಡು ಬಂದಿದೆ. ಎರಡು ವರ್ಷ ಏನು ತೊಂದರೆ ಕೊಟ್ಟಿಲ್ಲ.
ತೊಂದರೆ ಕೊಟ್ಟಿಲ್ಲ.
ಈ ವರ್ಷ ನೋಡಿದಂಗೆ ಗೊತ್ತಾಯ್ತದೆ, ಮತ್ತು ದಸರಾಕ್ಕೆ ಬಿಡ್ತಾರೆ,
ಈಗ ತಾಲೀಮ್ ಏನಾದ್ರು ಮಾಡ್ತಾರ ಅವನಿಗೆ, ಸುಗ್ರೀವಂಗೆ?
ಮಾಡ್ತಾರೆ ಈ ಸರಿ.
ಮಾಡ್ತಾರೆ.
ಎರಡು ವರ್ಷ ಏನು ಮಾಡಿಲ್ವಲ್ಲ, ಏನು ಗಲಾಟೆನೇ ಮಾಡಿಲ್ಲ, ಆ ಇದರಲ್ಲಿ ಈ ವರ್ಷ ಬಿಡ್ಬೋದು ಅಂತ ನನ್ನ ಅಂದಾಜು.
ಹಾಂ ಹಾಂ ಹಾಂ
ಮಾವುತನಿಗೆ ಕೇಳ್ತಾರೆ, ಮಾವುತ ಒಪ್ಕೊಂಡ್ರೆ
ನಡೆಸ್ಬೋದು.
ನಡೆಸ್ಬೋದು.
ದುಬಾರೆ ಕ್ಯಾಂಪಿಂದ ಇವತ್ತು ಎರಡನೇ ಬ್ಯಾಚಲ್ಲಿ ಎರಡು ಆನೆಗಳು ಹೋಗ್ತಾ ಇದ್ದಾವೆ. ಅದನ್ನು ಕರ್ಕೊಂಡು ಹೋಗಕ್ಕೆ ಮೈಸೂರು ಡಿಪಾರ್ಟ್ಮೆಂಟಿಂದ ಬಂದಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ಎಲ್ಲಿಂದ ಎಷ್ಟು ಆನೆಗಳನ್ನ ಎರಡನೇ ಬ್ಯಾಚಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು?
ಒಟ್ಟು ಐದು ಆನೆಗಳು ಎರಡನೇ ಹಂತದಲ್ಲಿ ಹೋಗ್ತಾ ಇದೆ.
ಸರ್
ದುಬಾರೆ ಆನೆ ಕ್ಯಾಂಪಿಂದ ಎರಡು, ಪ್ರಶಾಂತ ಮತ್ತು ಸುಗ್ರೀವ. ಮತ್ತಿಗೋಡು ಆನೆ ಶಿಬಿರದಿಂದ ಒಂದು, ಅದರ ಒಂದು ಒಂದು ಇದು ಮಹೇಂದ್ರ, ಮತ್ತು ಇನ್ನೊಂದು ದೊಡ್ಡರ್ವೆಯಿಂದ ಲಕ್ಷ್ಮಿ, ಮತ್ತು ಬಂಡೀಪುರದಿಂದ ಹಿರಣ್ಯ ಒಂದು ಆನೆಗಳನ್ನ, ಒಟ್ಟು ಐದು ಆನೆಗಳು ಎರಡನೇ ಹಂತದಲ್ಲಿ ಮೈಸೂರು ಅರಮನೆಗೆ ಬರ್ತಾ ಇದ್ದಾವೆ.
ಒಂದು ಯಾವುದು ಸರ್? ಮಹೇಂದ್ರನ? ಹಾಂ. ಹ್ಞೂ ಹಿರಣ್ಯ ಕರ್ಕೊಂಡು ಹೋಗ್ತಾ. ಒಟ್ಟು ಎರಡನೇ ಬ್ಯಾಚಿಂದ ಐದು ಆನೆಗಳು ಇವತ್ತು ಹೋಗ್ತಾ ಇದ್ದಾವೆ.
ಮುಂದೆನೇ ಬಂದಿತ್ತು ಆರ್ಡ್ರು, ಮುಂದೆನೇ ಆರ್ಡ್ರ್ ಬಂದಿತ್ತು ಅವರಿಗೆ.
ಸರ್ ಗೊತ್ತಿಲ್ಲ ಸರ್.
ನಿಮಗೂ ಗೊತ್ತಿಲ್ಲ?
ಇಲ್ಲ, ನಂಗೆ ನಿನ್ನೆ ಹೇಳಿದ್ರು ಹೋಗ್ತಾ ಇದ್ದೀನಿ ಅಂತ.
ಅವ್ರು ಆಮೇಲೆ ಬರೋದಾ?
ದಸರಾ ಆನೆಗಳಿಗೆ gajapayana ಆಲ್ರೆಡಿ ಶುರುವಾಗಿದೆ. ಇವತ್ತು ನಮ್ಮ ಜೊತೆ ಮಾತಾಡೋಕ್ಕೆ ಪಶು ವೈದ್ಯರು ಚಟ್ಟಿಯಪ್ಪ ಸರ್ ಇದ್ದಾರೆ.
ಮೊದಲು ಮೂರ ನಾಲ್ಕಲ್ವ?
ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಇವತ್ತು ಧನಂಜಯ ಸುಗ್ರೀವ.
ಸರ್ ನಮಸ್ತೆ ಸರ್. ಸರ್, ಎಷ್ಟು ಆನೆಗಳು ಹೋಗ್ತಾ ಇದ್ದಾವೆ ಸರ್? ಮೊದಲನೇ ಬ್ಯಾಚಲ್ಲಿ ಎಷ್ಟು ಆನೆಗಳು ಹೋದವು?
ಮೊದಲನೇ ಬ್ಯಾಚಿನಲ್ಲಿ ಮೂರು ಆನೆಗಳು ಹೋಯಿತು.
ಇದೆರಡನೇ
ಈಗ ಇದು ಎರಡನೇ ಬ್ಯಾಚು. ಎರಡನೇ ಬ್ಯಾಚಿನಲ್ಲಿ ಅದು ಪ್ರಶಾಂತ್ ಮತ್ತು ಸುಗ್ರೀವ, ಈ ಎರಡು ಆನೆಗಳು ಕಳಿಸ್ತಾ ಇದ್ದೇವೆ ಇವತ್ತು.
ಸರ್, ನೀವೇನಾದ್ರು ಚೆಕಪ್ ಮಾಡ್ತೀರಾ ದಸರಾಕ್ಕೆ ಹೋಗೋದಕ್ಕಿಂತ ಮುಂಚೆ?
ಹಾಂ, ನಾವು ನಿನ್ನೆ ಮೊನ್ನೆ ಎಲ್ಲ ಚೆಕಪ್ ಮಾಡ್ತೀವಿ ಮಾಡಿದ್ದೀವಿ. ಇವತ್ತು ಗ್ರೀನ್ ಸಿಗ್ನಲ್ ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೇವೆ ಆಲ್ರೆಡಿ ಅಡ್ವಾನ್ಸೇ.
ಹ್ಞೂ ಹಾಂ ಸರ್.
ಸರ್ಕಾರಕ್ಕೆ ರೈಟಿಂಗಲ್ಲೇ ನಾವು ಅರಣ್ಯ ಭವನ, ಇದಕ್ಕೆ ಮೈಸೂರು ಅರಣ್ಯ ಭವನಕ್ಕೆ ಲಿಖಿತವಾಗಿ ಫಸ್ಟ್ ಕೊಡಬೇಕು ರೈಟಿಂಗಲ್ಲಿ. ಡಾಕ್ಟ್ರು ಈ ರೀತಿ ಉಂಟು, ಇಂಥ ಆನೆಗಳು ಸರಿ ಇದೆ, ಫಿಟ್ ಇದೆ, ತೊಂದರೆ ಇಲ್ಲ ಅಂತ.
ಹ್ಞೂ ಯಾವ ರೀತಿ ಚೆಕಪ್ ಮಾಡ್ತೀರಾ ಸರ್?
ಜನರಲ್ ಈಗ ನಾವು ನೋಡುವಾಗ ಅದರ ಮೇವು ತಿನ್ನೋದು, ಆರೋಗ್ಯ, ಇದು ಅದರದ್ದು ಮೂಮೆಂಟು, ಹೆಲ್ತ್ ಕಂಡೀಷನು, ಟೆಂಪರಮೆಂಟು ಎಲ್ಲ ನೋಡ್ತೀವಿ. ಎಲ್ಲ ರೀತಿಯಿಂದ ನೋಡಿಬಿಟ್ಟು ಹೌದು ಇದು ವಾಸ್ತವ್ಯತೆ ಎಲ್ಲಿ ಸರಿ ಇದೆ ಅಂಥೇಳಿ ಇದಾಗಿದೆ. ಅವು ಅಷ್ಟೇ, ಒಂದು ಸತಿ ಹೋಗಿ ಅವಕ್ಕೆ ಒಂದು ಸತಿ ಎರಡು ಸತಿ ಅಭ್ಯಾಸ ಆದಮೇಲೆ ಇನ್ನು ಅವಕ್ಕೆ ಏನಿಲ್ಲ, ಇದು ಗೊತ್ತಾದಾಗ ಅದಕ್ಕೆ ಗೊತ್ತಾಗ್ತದೆ. ಸೈಕಾಲಜಿ ನಮಗಿಂತ ಚೆನ್ನಾಗಿರ್ತದೆ. ಓ ಇವತ್ತು ನಾನು ಇಂಥಲ್ಲಿಗೆ ಹೋಗೋದು ನನಗೆ ಈಗ ಅದು ನೋಡ್ತದೆ. ಈಗ ನಾವು ಆನೆ ಹಿಡಿಯೋಕ್ಕೂ ಕರ್ಕೊಂಡು ಹೋಗ್ತೀವಿ ಲಾರಿ ಹತ್ತಿಸಿ, ಆಗ ಆನೆ ಹಿಡಿಯೋಕ್ಕೆ ಹೋಗುವಾಗ ಹಗ್ಗ ಲೋಡ್ ಮಾಡೋದು, ಇದು ಲೋಡ್ ಮಾಡೋದು, ಅದೆಲ್ಲ ನೋಡಿ ಓ ಇದು ನನಗೆ ಇವತ್ತು ಈ ಕೆಲಸ ಅಂತೇಳಿ ಈಗ ಇವತ್ತು ಅವೇ ಅರ್ಥ ಮಾಡ್ಕೊಡ್ತವೆ ಸೈಕಾಲಜಿಕಲಿ, ನಾನು ಇಲ್ಲಿಗೆ ಹೋಗೋದು ಅಂತೇಳಿ.
ಹ್ಮ್
ಮೈಸೂರು ಹತ್ರ ತಲುಪಿದಾಗ ಅವಕ್ಕೆ ಗೊತ್ತಾಗ್ಬಿಡ್ತದೆ, ಓ ನಂದು ಮಾಮೂಲು ಡ್ಯೂಟಿ, ಈ ಡ್ಯೂಟಿಗೆ ಬಂದಿರೋದು ನಾನು ಅಂತ ತಿಳ್ಕೊಂಡು ಅಂತ.
ದಸರಕ್ಕೆ ಹೋಗ್ತಿದ್ದೀನಿ ಅಂತ. ಸರ್, ಆನೆಗಳು ಸರ್, ದಸರಕ್ಕೆ ಹೋಗ್ಬೇಕು ಅಂದ್ರೆ ಒಂದು ಆನೆಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಸರ್?
ಭಾಳ ಬುದ್ಧಿವಂತರು. ಒಂದು ಶಬ್ದದ ಇದಕ್ಕೆ ಹೊಂದ್ಕೊಳ್ಬೇಕು.
ಹೊಂದ್ಕೋಬೇಕು. ಹ್ಮ್
ಮತ್ತು ಜನರು ಜನರು ಅಕ್ಕಪಕ್ಕ ಇರ್ತಾರೆ. ನೀವು ನೋಡಿದ್ರಲ್ಲ, ಮೆರವಣಿಗೆ ಆಗಲಿ ಪ್ಯಾಲೇಸಲ್ಲಾಗಲಿ ಮೆರವಣಿಗೆ ಹೋಗುವಾಗ ಎಲ್ಲ ಸೈಡಲ್ಲಿ ಜನ ಇರ್ತಾರೆ. ಎಲ್ಲರನ್ನೂ ಇದು ಮಾಡೋಕ್ಕಾಗಲ್ಲ, ಎಲ್ಲರೂ ಫೋಟೋ ತೆಗಿಯೋನಿರ್ತಾನೆ, ಕಿರ್ಚ್ತಾ ಇರ್ತಾರೆ, ಬಾಯಿ ಬಿಡ್ತಾರೆ.
ಹೌದು ಹೌದು.
ಸೊ ಅದರಿಂದ ಶಬ್ದ ಗದ್ದಲ ಇದಕ್ಕೆ. ಮತ್ತು ಇದು ಏನು ಈಗ ಮೊಬೈಲ್ ಈಗ ಫ್ಲ್ಯಾಶ್ ಹಾಕಿ ತೆಗಿಯೋರು ಇರ್ತಾರೆ, ಕ್ಯಾಮ್ರಾದವರು ತೆಗಿತಾರೆ ಇಂಥ ಫ್ಲ್ಯಾಶ್ ಲೈಟಿಗೆ. ಮತ್ತು ಅಲ್ಲಿ ದೊಡ್ಡದಾಗಿ ಇದು ಹೊಡಿತಾರೆ, ಇದರಿಂದ ಕ್ಯಾನನಿಂದ ಕ್ಯಾನನ್ ಫೈರಿಂಗ್ ಮಾಡ್ತಾರೆ.
ಹಾಂ ಹಾಂ
ಅದು ಆಲ್ಮೋಸ್ಟ್ ಇಲ್ಲಿ ಫೈರ್ ಮಾಡಿದ್ರೆ ಆಲ್ಮೋಸ್ಟ್ ಈ ಬಿಲ್ಡಿಂಗ್ ಎಲ್ಲ ನಡುಗ್ತದೆ, ಆ ಟೈಪು ಸೌಂಡ್ ಇರ್ತದೆ.
ಓಹೋ.
ಆ ಶಬ್ದಕ್ಕೆ ನಿಲ್ಬೇಕಾನೆ ಗಾಬರಿ ಆಗದಂಗೆ. ಅದು ಅದನ್ನು ಮೊದಲು ಎಲ್ಲ ತರಬೇತಿ ಕೊಡ್ತೀವಿ ನಾವು. ಈಗ ಅವತ್ತು ನೀವು ಬಂದಿದ್ದೀರಲ್ಲ, ಇಲ್ಲಿ ನೋಡಿದ್ವಲ್ಲ ನಾವು, ಇನ್ನು ವರ್ಷ ವರ್ಷ ನಾವು ಇಲ್ಲಿಯೂ ಅದನ್ನು ದೊಡ್ಡ ಡೈನಮೈಟ್ ಹಾಕಿ ಅದನ್ನ ಹೊಟ್ಟಿಸಿ ನಮ್ಮ ಆನೆಗಳನ್ನ ಸುತ್ತ ನಿಲ್ಲಿಸಿ, ಸ ಅಷ್ಟು ದೊಡ್ಡ ಇದಿರೋದಿಲ್ಲ, ಸಣ್ಣ ನಮ್ಮ ಇದರಲ್ಲಿ ನಾವು ಸ್ವಲ್ಪ ಸಣ್ಣ ವಾಲ್ಯೂಮಲ್ಲಿ ಮಾಡ್ತೀವಿ ಅದನ್ನ ಶಬ್ದದಲ್ಲಿ. ಸೊ ಅದಕ್ಕೆ ಅಭ್ಯಾಸ ಕೊಡಲಿ ಇದು ಮಾಡಲಿಕ್ಕೆ ನಮಗೂ ಅಷ್ಟೇ. ಈ ಸುಮ್ಮನೆ ಈಗ ನಾವು ಮಾತಾಡ್ತಿದ್ವಿ, ಎಲ್ಲಾದರೂ ಒಂದು ಡಮಾರ್ ಅಂತ ಬಾಂಬ್ ಇದ್ದಂಗೆ ಶಬ್ದ ಆದಾಗ ನಾವು ಸ್ವಲ್ಪ ಏನೋ ಎತ್ತೀವಿ.
ಬೆಚ್ಚ ಬೀಳ್ತೀವಿ
ಹಾಗೆ ಆಗ ಬೆಚ್ಚಿ ಏನಾದರೂ ಇದು ಓಡಿಬಿಟ್ರೆ ಸುತ್ತ ಎಲ್ಲ ಜನ ಇರ್ತಾರೆ. ಸೊ ಅದಕ್ಕೆಲ್ಲ ಅಂಜದೆ ನಿಲ್ಲಬೇಕು, ಯಾವುದು ತೊಂದರೆ ಇಲ್ಲದಂಗೆ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗುವಂಗೆ ಇರಬೇಕು. ಹಾಗೆ ಎಲ್ಲ ತರಬೇತಿ ಆಗಿದ್ದಂಥ ಆನೆಗಳೇ ಇರೋದು.
ಇರೋದು.
ಇನ್ನು ಮುಂದಕ್ಕೂ ಇದೆ, ತೊಂದರೆ ಇಲ್ಲ.
ಈಗ ಇಷ್ಟೇ ಎತ್ತರ ಇರಬೇಕು, ಇಷ್ಟೇ ಕೆ ಜಿ ಇರಬೇಕು ಅಂತ ಏನಿಲ್ಲ,
ಅದೇನಿಲ್ಲ ಅದೇನಿಲ್ಲ ಅದು ಬೇರೆ ಅಂಬಾರಿಯವರು ಆನೆಗೆ ಮಾತ್ರ ಸ್ವಲ್ಪ ಇಷ್ಟು ಅಂತಲ್ಲ, ಆ ಅಷ್ಟು ತೂಕದ್ದು ಭಾರನ ಹೊತ್ತು ಅದು ನಡಿಬೇಕು ಅಷ್ಟು ದೂರ. ಅದರಿಂದ ಅಂಬಾರಿಯವರು ಆನೆಗೆ ಅದಕ್ಕೆ ಬೇರೆ ತರಬೇತಿ, ಮರಳು ಚೀಲ, ಆ ತೂಕದ ವೆಯ್ಟದು ಮರಳು ಚೀಲ ಎಲ್ಲ ಬೆನ್ನಿಗೆ ಹಾಕಿ ಮೊದಲಿಂದಲೇ ಸ್ವಲ್ಪ ಅದನ್ನು ತಯಾರಿ ನಡೆಸ್ತೇವೆ.
ತಾಲೀಮನ್ನೆಲ್ಲ ಮಾಡಿರ್ತಾರೆ. ದಸರಾ ಅಂತಾನೆ ಅಲ್ಲ, ಚಿಟ್ಟಪ್ಪ ಸರ್ಗೆ ಎಲ್ಲ ಆನೆಗಳ ಮೂಮೆಂಟ್ಸು ಪ್ರತಿಯೊಂದು ಕೂಡ ಗೊತ್ತು, ಕ್ಯಾಪ್ಚರು ಎಲ್ಲ ಕೂಡ ಗೊತ್ತು. ಇವತ್ತು ನಮ್ಮ ದಸರಾ ಓಕೆ ವಿಡಿಯೋ ಮಾಡಕ್ಕೆ ಬಂದಾಗ ಸರ್ ಅಚಾನಕ್ ಆಗಿ ಸಿಕ್ಕಿದ್ರು. ಧನ್ಯವಾದಗಳು ಸರ್, thank you.
ಧನ್ಯವಾದಗಳು ಅಷ್ಟೇ.
ಈ ಎರಡು ಆನೆಗಳಿಗೆ ಪೂಜೆ ಎಲ್ಲ ಮುಗೀತು. ಈಗ ಸುಗ್ರೀವ ಆನೆನ ಲಾರಿಗೆ ಹತ್ತಿಸ್ತಿದ್ದಾರೆ. ಆದರೆ ನೋಡಿ, ಲಾರಿಗೆ ಹತ್ತುತ್ತಾ ಇಲ್ಲ ಅವನು, ಸ್ವಲ್ಪ ಹಿಂದೆ ಬಂದ. ಎಲ್ಲ ಅಧಿಕಾರಿಗಳು ಕೂಡ ಸುಗ್ರೀವ ಆನೆನ ಲಾರಿಗೆ ಹತ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಎರಡು ಸರಿ ದಸರಕ್ಕೆ ಹೋಗಿದ್ದಾನೆ. ಈ ಸರಿ ದಸರಕ್ಕೆ ಹೋದರೆ ಅವನು ಮೂರನೇ ಬಾರಿ ದಸರಕ್ಕೆ ಹೋದಂಗಾಗುತ್ತೆ. ಆದ್ದರಿಂದ ಸ್ವಲ್ಪ ಅಭ್ಯಾಸ ಕೂಡ ತಪ್ಪೋಗಿರುತ್ತೆ. ವರ್ಷಕ್ಕೆ ಒಂದೇ ಸರಿ ದಸರಕ್ಕೆ ಹೋಗೋದು. ನೋಡಿ, ಹೋಗ್ತಾನೆ, ವಾಪಸ್ ಬರ್ತಾನೆ. ಸ್ವಲ್ಪ ಆಚೀಚೆ ಹೋದರೂ ಕೂಡ ಕೊನೆಗೂ ಸುಗ್ರೀವ ಆನೆ ಲಾರಿನ ಹತ್ತಿದ್ದಾನೆ. ಇವಾಗ ನೋಡಿ, ಸಲೀಸಾಗಿ ಹೋದ ಅಂತ ಏನು ಕಷ್ಟ ಆಗಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಎಡವಟ್ಟು ಮಾಡ್ಕೊಂಡು ಆದ್ರೂ ಹತ್ತಿದ್ದಾನೆ ಇವಾಗ.
ಸುಗ್ರೀವಾನೇ ಸ್ಟಾರ್ಟಿಂಗಲ್ಲಿ ಹತ್ಬೇಕಾದ್ರೆ ತುಂಬ ಇರ್ಸು ಮುರ್ಸು ಮಾಡ್ದ, ಅಂತೂ ನಾ ಕಷ್ಟಪಟ್ಟು ಹತ್ತಿಸಿದ್ರು ಅನ್ಸುತ್ತೆ. ಅಂತೂ ಹತ್ತಿ ನಿಂತ್ಕೊಂಡ. ತುಂಬ ಹತ್ಬೇಕಾದ್ರೆ ಏನೋ ಅವ್ನಿಗೆ ಕಷ್ಟ ಅನ್ನಿಸ್ಲಿಲ್ಲ. ಸ್ವಲ್ಪ ಜನ ಇದ್ದರು ಮತ್ತು ಆನೆಗಳೆಲ್ಲ ಹಿಂದು, ಹಾಗಾಗಿ ಸ್ವಲ್ಪ ಆಚೆ ಈಚೆ ಎಲ್ಲ ಮಾಡ್ದ. ಆದರೆ ಪ್ರಶಾಂತಿಗೆ ಅನುಭವ ಇದೆ. ಅವನು ಸುಗ್ರೀವ ಆದರೆ ಮೂರನೇ ವರ್ಷ ಈ ಸರಿ ದಸರಕ್ಕೆ ಹೋಗ್ತಾ ಇರೋದು. ಆದರೆ ಪ್ರಶಾಂತ್ ಹಂಗಲ್ಲ, ಸತತ ಹತ್ತರಿಂದ ಹನ್ನೆರಡು ವರ್ಷ ದಸರಕ್ಕೆ ಹೋಗ್ತಾ ಇದ್ದಾನೆ. ದಸರಾನ ಮಾಡ್ಕೊ ಬಂದಿದ್ದಾನೆ. ಈಗಲೂ ಕೂಡ ಸುಗ್ರೀವ ನೋಡಿ ಹೋಗ್ತಾ ಇದ್ದಾನೆ. ಈ ಸ ಈಗ ಸುಗ್ರೀವ ಹೋಗಿ ಆದಮೇಲೆ ಪ್ರಶಾಂತಿನ ಹತ್ತಿಸ್ತಾರೆ. gajapayana ಶುರುವಾಗಿ ಆದಮೇಲೆ ಇಲ್ಲಿಂದ ಹೋಗ್ತಾರಂತ ಎರಡನೇ ಬ್ಯಾಚಲ್ಲಿ ಇದು ಸುಗ್ರೀವ ಆನೆ. ಇದು ಮೂರನೇ ಸರಿ ಹೋಗ್ತಾ ಇದ್ದಾನೆ. ಈಗ ಈ ಸರಿನೂ ಕೂಡ ಅವನು ಚೆನ್ನಾಗಿ ದಸರಾನ ಮಾಡಲಿ. ಈಗ ಪ್ರಶಾಂತ ಲಾರಿಗೆ ಹತ್ತುತ್ತಾನೆ, ಬನ್ನಿ ಅವನ ಲಾರಿಗೆ ಹತ್ಸೋಣ.
ಹೀಗೆ ಹತ್ತು ಬಿಡು ಬಾ. ಹತ್ತುತ್ತದೆ ಬಾ, ಹೀಗೆ ದೊಡ್ಡ ಇದೇನು.
ಈಗ ನೋಡಿ ಪ್ರಶಾಂತ ಆನೆನ ದಸರಕ್ಕೆ ಕರ್ಕೊಂಡು ಹೋಗಕ್ಕೆ ಆ ಲಾರಿಗೆ ಹತ್ತಿಸ್ತಾ ಇದ್ದಾರೆ. ಅವನ ಕಾಲ್ಗೆಲ್ಲ ನೋಡಿ ಎಣ್ಣೆ ಎಲ್ಲ ಹಚ್ಚಿದ್ದಾರೆ, ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ರೆಡಿ ಆಗಿದ್ದಾರೆ. ಎರಡು ಹಗ್ಗಗಳಲ್ಲಿ ನೋಡಲು ಇಟ್ಕೊಂಡಿದ್ದಾರೆ. ನೋಡೋಣ ಇವನು ಯಾವ ರೀತಿ ಹತ್ತುತ್ತಾನೆ ಅಂತ. ಉಯ್.
ಅವನಿಗೆ ರಿವರ್ಸ್ ಬಿಡೋದು ಏಯ್ ಹೊಡಿಬೇಡ. ಅವನಿಗೆ ರಿವರ್ಸ್ ಬಿಡೋದು ಬೇಡ ಅಂತ ಹೇಳಿ. ಆ ಡ್ರೈವರಿಗೆ ಹೇಳಿ ಮುಂದಕ್ಕೆ ಮೂವ್ ಮಾಡಕ್ಕೆ.
ಈಗ ಭಾಳ ಈಸಿಯಾಗಿ ಹತ್ತುತ್ತಾ ಇದ್ದಾನೆ. ನೀವು ಪ್ರಶಾಂತನ ನೋಡ್ಬೋದು. ಅವನಿಗೆ ಅದೇ ನಾನು ಮೊದಲೇ ಹೇಳ್ದಂಗೆ ಹತ್ತರಿಂದ ಹನ್ನೆರಡು ವರ್ಷ ಅವನಿಗೆ ಸರ್ವಿಸ್ ಇದೆ. ಅವ್ನು ನೋಡಿ ಯಾವ ಇಸು ಮುರ್ಸು ಇಲ್ಲ, ಸೀದಾ ಹತ್ತು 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 ಅಂದ ತಕ್ಷಣ ಹತ್ಕೊಂಡ.
ನೀವು ಸ್ವಲ್ಪ ಈಗ ಜಾಗ ತಪ್ಪು ತೆಗಿಬೇಕಲ್ಲಿ, ಇನ್ನು ತಳ್ಳಿಕ್ಕೆ ಆನೆ ಇಲ್ಲ.
ಹಾಂ, ತಗೊಳ್ಳಿ ಗಾಡಿ ಅಲ್ಲಿ ಕಟ್ಟೋಣ.
ಎಷ್ಟು ಆರಾಮಾಗಿ ಒಂದೇ ಸರಿ ಹತ್ತು ಅಂದ ತಕ್ಷಣ ಹತ್ತು ಬಿಟ್ಟ ನೋಡಿ ಪ್ರಶಾಂತ. ನಿಜವಾಗ್ಲೂ ಪ್ರಶಾಂತ್
ಸ್ವಲ್ಪ ಮುಂದೆ ತಗೋ, ಇಲ್ಲಿ ಹಿಂದೆ ಕೂತೋಗ್ತದೆ ವೆಯ್ಟಿಗೆ ಪುನಃ.
ಈಗ ಪ್ರಶಾಂತ ಕೂಡ ಹೋಗ್ತಾ ಇದ್ದಾನೆ. ಇವತ್ತು ಎರಡು ಆನೆಗಳು ಹೋಗಿದ್ರೆ ಮುಂದೆ ಸುಗ್ರೀವ ಹೋದ್ರೆ ಇವಾಗ ಪ್ರಶಾಂತ ಹೋಗ್ತಾ ಇದ್ದಾನೆ. ಅದ್ರ ಮಾವುತರು ಕವಾಡಿಗಳು ಕೂಡ ಇದ್ದಾರೆ. ಇದಿಷ್ಟು ಮಾಹಿತಿ ಇವತ್ತು ಹೋಗ್ತಾ ಇರೋಂಥ ಸುಗ್ರೀವ ಮತ್ತೆ ಪ್ರಶಾಂತ ಆನೆಗೆ ನಿಮ್ಮ ಹಾರೈಕೆ ಕೂಡ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು kathahandara YouTube ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.